ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕತೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಸ್ಥೈರ್ಯ, ಛಲ ಮತ್ತು ಆತ್ಮಬಲ ಇದ್ದರೆ. ಒಂದು ದಟ್ಟ ಅಡವಿಯಲ್ಲಿ ಸಂತರೊಬ್ಬರ ಗುಡಿಸಲು ಇತ್ತು. ಗುಡಿಸಲಿನಲ್ಲಿ ಬೆಲೆ ಬಾಳುವಂತಹದ್ದು ಏನೂ ಇರಲಿಲ್ಲ. ಹಾಗಾಗಿ ಅವರು ಬಾಗಿಲಿಗೆ ಎಂದೂ ಬೀಗ ಹಾಕುತ್ತಿರಲಿಲ್ಲ. ಬಾಗಿಲಿನ ಹಿಂಬದಿಯಲ್ಲಿ ಮತ್ತು ಮುಂಬದಿಯಲ್ಲಿ ಒಂದೊಂದು ಚಿಲಕವಿತ್ತು. ಅದನ್ನು ಹಾಕಿಕೊಂಡು ಅವರು ಹೊರಗೆ ಹೋಗುತ್ತಿದ್ದರು. ಒಂದು ರಾತ್ರಿ ಅವರು ಹೊರಗಿನಿಂದ ಚಿಲಕ ಹಾಕಿಕೊಂಡು ಹತ್ತಿರದ ನದಿಯ ದಂಡೆಯ ಮೇಲೆ ಧ್ಯಾನಕ್ಕೆ ಕುಳಿತರು. ಇತ್ತ ಕಳ್ಳನೊಬ್ಬ ಬಾಗಿಲ ಚಿಲಕವನ್ನು ಸರಾಗವಾಗಿ ಮೇಲಕ್ಕೆತ್ತಿ ಒಳನುಗ್ಗಿದ. ತನಗೆ ಏನೇನು ಬೇಕೋ ಅವನ್ನೆಲ್ಲ ಸೇರಿಸಿ ಗಂಟು ಕಟ್ಟಿಕೊಂಡ. ಬಾಗಿಲು ತೆಗೆಯೋಣ ಎಂದರೆ ಬಾಗಿಲ ಬಳಿಗೆ ಬಂದಾಗ ಹೊರಗಿನ ಚಿಲಕ ಜಾರಿ ಬಿದ್ದಿತ್ತು. ಬಾಗಿಲು ತೆಗೆಯಲು ಆಗಲಿಲ್ಲ. ತಲೆ ಎತ್ತಿ ನೋಡಿದ ಪುಟ್ಟದೊಂದು ಗವಾಕ್ಷಿ ಕಂಡಿತು. ಅದರ ಮೂಲಕ ಗುಡಿಸಲಿನಿಂದ ಹೊರಗೆ ಬಂದ. ಹೊರಗಿನ ಚಿಲಕವನ್ನು ಮೇಲಕ್ಕೆತ್ತಿ ಬಾಗಿಲು ತಳ್ಳಿದ. ಆದರೆ ಬಾಗಿಲು ತೆರೆದುಕೊಳ್ಳಲಿಲ್ಲ. ಏಕೆಂದರೆ ಬಾಗಿಲಿನ ಒಳಗಿನ ಚಿಲಕ ಜಾರಿ ಬಿದ್ದಿತ್ತು. ಬಾಗಿಲು ಬಂದಾಗಿತ್ತು. ಆತ ಮತ್ತೆ ಗವಾಕ್ಷಿಯ ಮೂಲಕ ತೂರಿ ಗುಡಿಸಲಿನ ಒಳಕ್ಕೆ ಬಂದು ಗಂಟನ್ನು ಹೆಗಲಿಗೆ ಏರಿಸಿಕೊಂಡು ಬಾಗಿಲಿನ ಒಳಗಿನ ಚಿಲಕವನ್ನು ಮೇಲಕ್ಕೆತ್ತಿ ಬಾಗಿಲು ತೆರೆಯಲು ಯತ್ನಿಸಿದ. ಬಾಗಿಲು ತೆರೆದುಕೊಳ್ಳಲಿಲ್ಲ. ಮತ್ತೆ ಹೊರಗಿನ ಚಿಲಕ ಜಾರಿ ಬಿದ್ದಿತ್ತು. ಹೀಗೆ 10 ಸಾರಿ ಆಯಿತು. ಆದರೂ ಆತನಿಗೆ ಗಂಟನ್ನು ಹೊತ್ತೊಯ್ಯಲೇಬೇಕೆಂಬ ಛಲ. ಅಷ್ಟು ಹೊತ್ತಿಗೆ ರಾತ್ರಿ ಕಳೆದು ಬೆಳಕಾಯಿತು. ಸಂತರು ತಮ್ಮ ಗುಡಿಸಲಿಗೆ ಬಂದರು. ಅವರಿಗೆ ಅಪರಿಚಿತನನ್ನು ನೋಡಿ ಆಶ್ಚರ್ಯದಿಂದ, ಯಾರಪ್ಪ ನೀನು, ಇಲ್ಲೇನು ಮಾಡುತ್ತಿದ್ದೀಯೇ ಎಂದು ಕೇಳಿದರು. ಕಳ್ಳ ಗಾಬರಿಕೊಳ್ಳಲಿಲ್ಲ. ಧೈರ್ಯವಾಗಿ, ನಾನೊಬ್ಬ ಕಳ್ಳ. ನಿಮ್ಮ ಗುಡಿಸಲಿನ ಒಳಗೆ ನುಗ್ಗಿ ನನಗೆ ಬೇಕಾದುದನ್ನೆಲ್ಲ ಗಂಟು ಕಟ್ಟಿದ್ದೇನೆ. ಆದರೆ ನಿಮ್ಮ ಬಾಗಿಲಿನ ಚಿಲಕಗಳು ನನ್ನನ್ನು ಗೋಳು ಹೊಯ್ದುಕೊಳ್ಳುತ್ತಿವೆ ಎನ್ನುತ್ತಾ ನಡೆದಿದ್ದೆಲ್ಲವನ್ನು ವಿವರಿಸುವಾಗ ಆತನಿಗೆ ನಗು ತಡೆಯಲಾಗಲಿಲ್ಲ. ಸಂತರು ಅವನ ನಗೆಯಲ್ಲಿ ಭಾಗಿಯಾದರು. ಗುಡಿಸಲು, ಬಾಗಿಲು, ಚಿಲಕ ಎಲ್ಲವೂ ನಾನೇ ಮಾಡಿದ್ದು. ನನಗೆ ಗೊತ್ತಿರುವ ಹಾಗೆ ಅವನ್ನು ತಯಾರಿಸಿದ್ದೇನೆ. ಪಾಪ ಅವು ನಿನಗೆ ತುಂಬ ತೊಂದರೆ ಕೊಟ್ಟಿವೆ. ಈಗ ಗಂಟನ್ನು ನೀನು ತೆಗೆದುಕೊಂಡು ಹೋಗು. ಆದರೆ ನನ್ನದೊಂದು ಬೇಡಿಕೆ, ಮುಂದೆ ಎಂದಾದರೂ ನಿನ್ನ ಕಸುಬು ನಿನಗೆ ಬೇಸರವಾದರೆ ನನ್ನ ಬಳಿ ಬಂದು ಬಿಡು. ನಿನ್ನಂತಹ ವ್ಯಕ್ತಿಯ ಅವಶ್ಯಕತೆ ನನಗಿದೆ ಎಂದರು.
ಅದನ್ನು ಕೇಳಿದ ಕಳ್ಳ ಆಶ್ಚರ್ಯಗೊಂಡು, ನನ್ನಂತಹ ಕಳ್ಳನ ಅವಶ್ಯಕತೆ ನಿಮ್ಮಂತಹ ಸಂತರಿಗೇಕೆ ಎಂದು ಕೇಳಿದ. ಸಂತರು, ಮೂರು ಕಾರಣಗಳಿಂದಾಗಿ ನೀನು ನನಗೆ ಬೇಕು. ಮೊದಲನೆಯದ್ದು, ನಾನು ಕಳ್ಳನೆಂದು ಒಪ್ಪಿಕೊಳ್ಳುವ ನಿನ್ನ ಸ್ಥೈರ್ಯ. ಎರಡನೆಯದ್ದು, ಕೈ ಹಿಡಿದುದನ್ನು ಸಾಧಿಸಲೇಬೇಕೆಂಬ ಛಲ. ಮೂರನೆಯದ್ದು, ಸತತವಾಗಿ ಸೋಲು ಎದುರಾದಾಗಲೂ ಅದರಿಂದ ಎದೆಗುಂದದೆ ನನ್ನನ್ನು ನೋಡಿ ನಗುವ ನಿನ್ನ ಆತ್ಮಬಲ. ಇವು ಮೂರೂ ಇದ್ದವರು ದೈವ ಸಾಕ್ಷಾತ್ಕಾರವನ್ನೇ ಮಾಡಿಕೊಳ್ಳಬಲ್ಲರು. ಅದಕ್ಕಾಗಿ ನಿನ್ನಂತಹವರು ನನಗೆ ಬೇಕು ಎಂದರು. ಅದನ್ನು ಕೇಳಿ ಕಳ್ಳನಿಗೆ ಏನನ್ನಿಸಿತೋ ಏನೋ, ಆತನು ಬಗ್ಗಿ ಸಂತರಿಗೆ ನಮಸ್ಕರಿಸಿ, ಎಂದೋ ಏಕೆ, ಇಂದಿನಿಂದಲೇ ನಾನು ನಿಮ್ಮ ಶಿಷ್ಯತ್ವವನ್ನು ಸ್ವೀಕರಿಸುತ್ತೇನೆ, ನೀವು ನನ್ನನ್ನು ಅಂಗೀಕರಿಸಿರಿ ಎಂದನಂತೆ. ಈ ಸೊಗಸಾದ ಕಥೆಯನ್ನು ಹೇಳಿದ ಪೂಜ್ಯ ದಾದಾ ವಾಸ್ವಾನಿಯವರಿಗೆ ಪ್ರಣಾಮಗಳು. ನಮ್ಮಲ್ಲೂ ನಾವು ಮಾಡುವ ಕೆಲಸ ಎಂತಹದ್ದೇ ಇರಲಿ, ಅದನ್ನು ಒಪ್ಪಿಕೊಳ್ಳುವ ಸ್ಥೈರ್ಯ, ಸಾಧನೆಯ ಛಲ ಮತ್ತು ಸೋಲಿನ ಎದುರಿನಲ್ಲಿಯೂ ನಗುವ ಆತ್ಮಬಲ, ಇವು ಮೂರೂ ಇದ್ದರೆ ನಾವು ದೈವ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬಹುದು, ಬದುಕಿನಲ್ಲಿ ಗೆಲುವನ್ನು ಗಳಿಸಬಹುದು ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.